ಚಿಕ್ಕಮಗಳೂರಿನ ಮರ್ಲೆ ಗ್ರಾಮದ ಸರ್ವೆ ನಂಬರ್ 134ರ ದೇವಿರಮ್ಮ ಸ್ಟೋನ್ ಕ್ರಷರ್ ಕಲ್ಲು ಗಣಿಗಾರಿಕೆಯಿಂದ ಅಕ್ಕಪಕ್ಕದ ಜಮೀನಿನ ರೈತರಿಗೆ, ಜಾನುವಾರುಗಳಿಗೆ ಕುಡಿಯುವ ನೀರಿಗೂ ತೊಂದರೆ ಉಂಟಾಗುತ್ತಿದ್ದು, ಗಣಿಗಾರಿಕೆ ಪರವಾನಗಿ ಕೂಡಲೇ ರದ್ದು ಮಾಡಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ರೈತ ಮುಖಂಡರು ಒತ್ತಾಯ ಮಾಡಿದ್ರು.
ಈ ಮರ್ಲೆ ಸುತ್ತ ಮರ್ಲೆ, ಮರ್ಲೆ ಹೊಸಳ್ಳಿ, ಹುಚ್ಚಮ್ಮನಹಳ್ಳಿ, ಹನುಮನಹಳ್ಳಿ, ಮಣೇನಹಳ್ಳಿ, ಇವು ಈ ಗುಡ್ಡದ ಸುತ್ತಮುತ್ತ ಏನು ಗಣಿಗಾರಿಕೆಗೆ ಕೊಟ್ಟಿದ್ದಾರೆ ಜಮೀನನ್ನ, ಆ ಜಮೀನಿನ ಸುತ್ತಮುತ್ತ ಹೊಸಕೋಟೆ, ಈ ಹಳ್ಳಿಗಳು ಬರ್ತವೆ. ಈ ಗಣಿಗಾರಿಕೆಯಿಂದ ಏನ್ ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಪ್ರತಿನಿತ್ಯ ಇವರು ಮೆಗಾ ಬ್ಲಾಸ್ಟ್ ಮಾಡ್ತಾರೆ. ಕಲ್ಲನ್ನ ಬಂಡೆನ ಸಿಡ್ಸೋದಕ್ಕೆ ಮೆಗಾ ಬ್ಲಾಸ್ಟ್ ಮಾಡೋದ್ರಿಂದ ಸುಮಾರು ಅಂದ್ರೆ ಒಂದ್ಸಾರಿ ಒಂದು ಮೆಗಾ ಬ್ಲಾಸ್ಟ್ ಮಾಡಿದ್ರು ಅಂದ್ರೆ 70ರಿಂದ 80 ಟನ್ ಕಲ್ಲನ್ನ ಎತ್ತಿ ಎಸೆಯುತ್ತೆ. ಅಷ್ಟೊಂದು ಪ್ರಮಾಣದ ಕಲ್ಲನ್ನ ಎಸಿಬೇಕಾದ್ರೆ ಅಕ್ಕಪಕ್ಕದ ರೈತರ ಜಮೀನಿಗೆ ಆ ಕಲ್ಲಿನ ಇವು ಏನು ಚೂರುಗಳು, ಬಂಡೆಗಳ ಚೂರುಗಳು ಎಲ್ಲ ಹೋಗಿ ಬೀಳುತ್ತೆ. ಆ ಸುತ್ತಮುತ್ತ ಇರ್ತಕ್ಕಂಥ ಜಮೀನಿನ ರೈತರು ಕೆಲಸ ಮಾಡದೆ, ಜಮೀನ್ ಕೆಲಸ ಮಾಡದೆ ಕಷ್ಟ ಅಂತ ಆಗೋದು. ಇದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಧೂಳು, ಆ ಗಣಿಯಲ್ಲಿ ಎಂ ಸ್ಯಾಂಡ್ ಮತ್ತೆ ಬೇರೆ ಬೇರೆ ಇದನ್ನ ಜಲ್ಲಿ ಅದು ಇದು ಒಡೆಯೋದ್ರಿಂದ ಆ ಧೂಳು ಇವು ಪರಿಸರಕ್ಕೆ ಸೇರಿ ಮಾಲಿನ್ಯ ಆಗ್ತಾ ಇದೆ. ಕೆಲವು ಈ ಏರಿಯಾದಲ್ಲಿ ಕೆಲವು ಕಟ್ಟೆಗಳಿದೆ, ಗೋಗಟ್ಟೆಗಳು, ಕಟ್ಟೆಗಳು, ಕೆರೆಗಳು ಎಲ್ಲ ಇದೆ. ಅದರಲ್ಲೂ ಗಣಿಗಾರಿಕೆ ನಡೆಯುವಂತ 50 ಮೀಟರ್, 50 ಅಡಿ ಜಾಗದಲ್ಲೇ ಒಂದು ಕಟ್ಟೆ ಇದೆ. ಆ ಕಟ್ಟೆ ನಮ್ಮ ಏನು ಇವತ್ತು ಸಂತ್ರಸ್ತಿದ್ದಾರೆ ಕಲ್ಪನಾ ಅಂತ, ಅವರ ಜಮೀನಿನ ಪಕ್ಕದಲ್ಲಿರ್ತಕ್ಕಂಥ ಕಟ್ಟೆ ಕೇವಲ 50 ಅಡಿ. ಏನಾಗ್ತಾ ಇದೆ, ಅಲ್ಲಿನ ಮಲಿನ ಮಾಲಿನ್ಯ ನೀರು ಈ ಕೆರೆಗೆ ಸೇರ್ಕೊಳ್ತಾ ಇದೆ. ಜೊತೆಗೆ ಇದೊಂದೇ ಅಲ್ಲ, ಸುತ್ತಮುತ್ತ ಎಲ್ಲ ಕೆರೆಗಳಿಗೂ ಸೇರ್ಕೊಳ್ತಾ ಇದೆ. ನೀರು ಮಲಿನ ಆಗ್ತಾ ಇದೆ. ಈ ಮಲಿನ ಆಗ್ತಕ್ಕಂಥ ನೀರನ್ನ ಕುಡಿದ್ರೆ ಜಾನುವಾರುಗಳಿಗೆ, ಜನಗಳಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಇದು ಒಂದು ವಾದ. ಇನ್ನೊಂದ್ ಕಡೆ ಮೆಗಾ ಬ್ಲಾಸ್ಟ್ ಮಾಡ್ತಾ ಇರೋದ್ರಿಂದ ಮನೆಗಳ ಗೋಡೆಗಳು ಒಡೆದೋಗಿರೋ ಅಂತ, ಬಿರುಕು ಬಿಟ್ಟಿರೋ ಅಂತ ಉದಾಹರಣೆಗಳಿದೆ. ಈ ಬಗ್ಗೆ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರನ್ನು ಸಲ್ಲಿಸಿದ್ದಾರೆ ಆ ಭಾಗದ ರೈತರು. ಆದ್ರೆ ಇದುವರೆಗೂ ಯಾರು ಕ್ರಮ ತಗೊಂಡು ಏನು ಪ್ರಯೋಜನ ಆಗಿಲ್ಲ.
ಒಬ್ಬ ರೈತ ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಬದುಕು, ಗಣಿಗಾರಿಕೆ ಇಲ್ಲ ಅಂದ್ರೆ ರೈತ ಜನ ಜೀವನ ಮಾಡದೇ ಇರ್ಬೋದು. ಆದ್ರೆ ಒಬ್ಬ ರೈತ ಆ ಅನ್ನದ ಭೂಮಿಯನ್ನು ಉಳುಮೆ ಮಾಡ್ಲಿಲ್ಲ ಅಂದ್ರೆ ಅವ್ನು ಬದುಕಕ್ ಸಾಧ್ಯನಾ ಅಂತ ಅವನ್ನ ಕೇಳ್ಬೇಕು ನಾವು ಪ್ರಶ್ನೆ. ಇಷ್ಟು ಅದರಲ್ಲೂ ಈಗ ನಮ್ಮ ಚಿಕ್ಕಮಗಳೂರಿನಲ್ಲಿ ಯಾಕೆ ಇಷ್ಟೊಂದು ಅವ್ಯವಹಾರಗಳು ನಡೀತಾ ಇದೆ ಯಾಕೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಪ್ರತಿನಿತ್ಯ ದಿನನಿತ್ಯ ನಮಗೆ ಇದೇ ಒಂದು ಸಮಸ್ಯೆ. ನಾವೊಂದು ಹೋರಾಟಗಾರರು ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ರೀತಿ ಸಮಸ್ಯೆ ಆಗ್ತದೆ ನಮಗೆ. ದಿನನಿತ್ಯ ಬರ್ತಾರೆ, ಅಲ್ಲಿ ಸಮಸ್ಯೆ ಆಗಿದೆ, ಇಲ್ಲಿ ಸಮಸ್ಯೆ ಆಗಿದೆ, ಯಾಕೆ ಅಧಿಕಾರಿಗಳು ಯಾಕೆ ಹಿಂಗ್ ಮಿಸ್ಗೈಡ್ ಮಾಡ್ತಿದ್ದಾರೆ ಅಂತ. ಮಾಡ್ತಾ ಇರೋದೆಲ್ಲ ಅಧಿಕಾರಿಗಳೇ, ಅಧಿಕಾರಿಗಳು ಆಮೇಲೆ ಜನಪ್ರತಿನಿಧಿಗಳು. ಇವರು ಬದುಕಿದ್ರೆ ಸಾಕು. ಸಾಮಾನ್ಯ ವರ್ಗದವರು, ಕೂಲಿ ಕಾರ್ಮಿಕರು, ರೈತರು. ನೋಡಿ, ಒಂದ್ ಕಡೆ ರೈತ ಅಲ್ಲಿ ಭೂಮಿಯನ್ನ ಉಳುಮೆ ಮಾಡಂಗಿಲ್ಲ, ಇನ್ನೊಂದ್ ಕಡೆ ಕಾರ್ಮಿಕರು ಅಲ್ಲಿ ಹೋಗಿ ಕೆಲಸ ಮಾಡಂಗಿಲ್ಲ. ಇಂಥ ಎಲ್ಲ ಸಮಸ್ಯೆಗಳು. ಅದರಿಂದ ದಯವಿಟ್ಟು ನಾವು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡ್ತೀವಿ. ಸುಮಾರು 15 ದಿವಸ ಅವರಿಗೆ ಒಂದು ವಾರ್ನ್ ಕೊಡ್ತಾ ಇದೀವಿ. 15 ದಿವಸದಲ್ಲಿ ಗಣಿಗಾರಿಕೆಯನ್ನ ನಿಲ್ಲಿಸಲೇಬೇಕು. ನಿಲ್ಲಿಸಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟವನ್ನು ಜಿಲ್ಲಾಡಳಿತದ ಮುಂದೆ ನಾವು ಯಾವ ಎಲ್ಲಾ ಜಿಲ್ಲಾಡಳಿತದ ಇದರಲ್ಲೇ ಬರೋದ್ರಿಂದ ಜಿಲ್ಲಾಡಳಿತದ ಮುಂದೆ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲಾಡಳಿತದ ಮುಂದೆ ಒಂದು ಚಳವಳಿ ಮಾಡಿ, ಒಂದು ವೇಳೆ ಅದಕ್ಕೂ ಅವರು ಸ್ಪಂದಿಸಲಿಲ್ಲ ಅಂತಂದ್ರೆ ಗಣಿಗಾರಿಕೆಯನ್ನ ಬಲವಂತವಾಗಿ ಆ ಗ್ರಾಮದ ರೈತರ ಒಂದು ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಬಲವಾದ ಒಂದು ರಾಜ್ಯ ಮಟ್ಟಕ್ಕೆ ಹರಿಸ್ಬಿಟ್ಟು ಬಲವಾದ ಒಂದು ಚಳವಳಿಯನ್ನ ಆ ಸ್ಥಳದಲ್ಲಿ ಮಾಡೋದಕ್ಕೆ ನಾವು ಕರೆ ಕೊಡ್ತೀವಿ.
ಇನ್ನು ಕ್ರಷರ್ ಪಕ್ಕದ ಜಮೀನು ಮಾಲೀಕರಾದ ಕಲ್ಪನಾ ಹುಲಿಗೌಡ ತಮ್ಮ ಸ್ವಂತ ಜಾಗದಲ್ಲಿ ಕುರಿ ಸಾಗಾಣಿಕಾ ಕೇಂದ್ರ ಮಾಡಿಕೊಂಡಿದ್ದು, ಕ್ರಷರ್ನ ಮೆಗಾ ಬ್ಲಾಸ್ಟ್ ಶಬ್ದಕ್ಕೆ 40ಕ್ಕೂ ಹೆಚ್ಚಿನ ಕುರಿಗಳ ಮಾರಣ ಹೋಮ ನಡೆದಿದ್ದು, ಇದರ ವಿರುದ್ಧ ಮಾತನಾಡಲು ಹೋದ ಕಲ್ಪನಾ ಅವರ ಮೇಲೆ ಕ್ರಷರ್ ಮ್ಯಾನೇಜರ್ ಮಂಜುನಾಥ್ ಹಾಗೂ ಕೆಲ ಅಧಿಕಾರಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಅಲ್ಲಿ ನಮಗೆ ಗಣಿಗಾರಿಕೆಯಿಂದ ತುಂಬಾ ತೊಂದರೆ ಆಗ್ತಿದೆ. ನಾವು ನನ್ನ ವೈಯಕ್ತಿಕ ವಿಚಾರದಲ್ಲಿ ನಾನು ಕೃಷಿ ಚಟುವಟಿಕೆ ಮಾಡ್ಬೇಕು ಅಂತಾನೆ, ಹೈನುಗಾರಿಕೆ ಮಾಡ್ಬೇಕು ಅಂತಾನೆ ನಾನು ಕುರಿ ಸಾಕಾಣಿಕೆ ಮಾಡಿದೆ, ಮೀನು ಸಾಕಾಣಿಕೆ ಮಾಡಿದೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿದೆ. ಅದು ಯಾವುದು ಕೂಡ ನಮಗೆ ಬದುಕಕ್ ಬಿಡ್ಲಿಲ್ಲ ಅಲ್ಲಿ ಗಣಿಗಾರಿಕೆಯವರು. ಅಲ್ಲಿ ಅಕ್ರಮ ಗಣಿಗಾರಿಕೆ ತುಂಬಾ ನಡೀತಿದೆ. ಅಲ್ಲಿ ನಮಗೆ ಜೀವ ಬೆದರಿಕೆನೂ ಇದೆ. ನಾವು ಅಲ್ಲಿ ಇರಂಗೆ ಇಲ್ಲ, ಆ ತರ ಬಂಡೆ ಬ್ಲಾಸ್ಟ್ ಮಾಡ್ತಾರೆ. ಆಮೇಲೆ ಆಟೋಮೆಟಿಕ್ ಆಗಿ ಶಬ್ದ ನಮಗೂ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಆ ಗಾಳಿ ಕುಡ್ದು, ಅಲ್ಲಿ ನೀರಿನ ಕುಡ್ದು, ನಮ್ಮ ಮೋಟ್ರು ಬೋರ್ ಮೋಟ್ರ್ ಶಬ್ದಕ್ಕೆ ಬೋರ್ ಮೋಟ್ರ್ ಎಲ್ಲ ಬಿದ್ದೋಗಿದಾವೆ, ಅಂತರ್ಜಲ ಕುಸಿತಿದೆ. ಅವರು ಅದರಿಂದ ನಾನ್ ಕೇಳ್ಕೊಳ್ಳೋದಿಷ್ಟೇ, ನನಗೆ ನ್ಯಾಯ ಬೇಕು. ಸುದರ್ಶನ್ ಅವರು ಆದಷ್ಟು ಬೇಗ ಬಂಡೆ ನಿಲ್ಸಿದ್ರೆ ನಮಗೆ ನ್ಯಾಯ ಸಿಗುತ್ತೆ. ನಾವು ನಮ್ ಕೃಷಿ ಜಮೀನ್ ಬಿಟ್ಟು ನಾವೆಲ್ಲೂ ಹೋಗಕ್ ಆಗಲ್ಲ. ನಾವು ಕೃಷಿ ಜಮೀನೇ ನಮ್ದು 15 ಎಕರೆ ಒಟ್ಟು ಕುಟುಂಬ ಇದೆ, ಜಮೀನ್ ಇದೆ ಅಲ್ಲಿ ಒಟ್ಟು ಕುಟುಂಬದವ್ರು ನಾವು. ನಮ್ ಕೃಷಿ ಜಮೀನ್ ಬಿಟ್ಟರೆ ಬೇರೆ ದಾರಿ ಇಲ್ಲ ನಮಗೆ. ನಾವ್ ಅಲ್ಲೇ ದುಡ್ಕೊಂಡ್ ತಿನ್ಬೇಕು, ಅದ್ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಾವು. ಆದ್ರಿಂದ ಹೇಳೋದಿಷ್ಟ ನಾನು, ಅದು ಎಲ್ಲಾ ನಮ್ಮ ರೈತ ಸಂಘದವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅದು ನಿಲ್ಸಿ ಅಂತ ನಾನ್ ಕೇಳ್ಕೊಳ್ತೀನಿ.
ಕ್ರಷರ್ನ ಪರವಾನಗಿ ಕೊಡುವಾಗ ಸರ್ಕಾರದ ನಿಯಮಗಳನ್ನು ಮೀರಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿದ್ದು, ಮಾಲೀಕ ಸುದರ್ಶನ್ ರವರು ಕೂಡಲೇ ಕ್ರಷರ್ ಅನ್ನು ಮುಚ್ಚಲು ಕರ್ನಾಟಕ ರಾಜ್ಯ ರೈತ ಸಂಘ ಎಚ್ಚರಿಕೆ ನೀಡಿದರು.
Isiri Today, voice of democracy.